Chikmagalur ತಾಲೂಕು ಕಸಬಾ ಹೋಬಳಿ ಗವನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತೊಂದರಲ್ಲಿ ಮಲ್ಲೇಶ್ ಜಿಎಸ್ ಬಿನ್ ಸಿದ್ದಯ್ಯ ಇವರ ಹೆಸರಿನಲ್ಲಿ ನಾಲ್ಕು ಎಕರೆ ಜಮೀನು ಇದ್ದು, ಈ ಜಮೀನನ್ನು Chikmagalur ನಗರದ ಎಂಜಿ ರಸ್ತೆಯ ಕಿಂಡರ್ ಜಾಯ್ ಬಟ್ಟೆ ಅಂಗಡಿ ಮಾಲೀಕರಾದ ಕಮಲ್ ಕುಮಾರ್ ಮತ್ತು ದಂಟರಮಕ್ಕಿ ನಿವಾಸಿ ಡಿಆರ್ ರಾಮು ಬಿನ್ ಡಿಆರ್ ರಂಗೇಗೌಡ ಇವರು ಅಕ್ರಮವಾಗಿ ಜಮೀನನ್ನು ಕಬಳಿಸಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ಪ್ರಧಾನ ಸಂಚಾಲಕರಾದ ಮರ್ಲೆ ಅಣ್ಣಯ್ಯ ಅವರು ತಿಳಿಸಿದ್ದಾರೆ.
ಪಿ ಟಿ ಸಿ ಎಲ್ ಕಾಯ್ದೆ ಪ್ರಕಾರ ಈ ಜಮೀನನ್ನ ಕೊಳ್ಳಕ್ಕೆ ಬರಲ್ಲ. ಅದರಿಂದ ಈ ಜಮೀನು ಈ ಕೂಡಲೇ ಆ ಎ ಸಿ ಅವರು ಇದನ್ನ ಅವರ ಅಗ್ರಿಮೆಂಟ್ ಎಲ್ಲ ವಜಾ ಮಾಡಿ ಇವರ ಹೆಸರಿಗೆ ಮರುಸ್ಥಾಪಿಸಬೇಕು ಅಂತೇಳಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸ್ತೀವಿ. ಅವರ ಕುಟುಂಬಸ್ಥರೆಲ್ಲರೂ ಇದ್ದಾರೆ. ಅವ್ರ ಕುಟುಂಬಸ್ಥರ ಸಮೇತ ಇವತ್ತು ಎಲ್ಲ ಮಾಡಿಸಿದ್ದಾರೆ ಸರ್. ಈಗ ಫೇಕಲ್ಲಿ ಈಗ ಇವರ ಮಲ್ಲೇಶ್ ಆಗಿಲ್ಲ ಅಂತೇಳಿ ಬೆಂಗಳೂರಿಗೆ ಹೋಗಿ ಸೈನ್ ಹಾಕ್ಸಿ ಬಂದಾರೆ.
ನಮ್ಮ ತಂದೆಯವರು ಡ್ರಿಂಕ್ಸ್ ನಿಗಮದಲ್ಲಿದ್ದರು.
ಇವತ್ತು ಮದುವಾದ ಕುಟುಂಬಸ್ಥರಿಗೆಲ್ಲ ನಿಮ್ಗೆ ದುಡ್ಡು ಸಿಗುತ್ತೆ, ದುಡ್ಡು ಬರುತ್ತೆ ನಿಮಗೆ, ನೀವ್ಯಾಕೆ ಆಸ್ತಿಯಲ್ಲಿ ಪಾಲ್ ಬರಲ್ಲ, ದುಡ್ಡು ಬರುತ್ತೆ ಅಂತೇಳಿ ಎದುರಿಸಿ ಅವ್ರ ಕೈಲೆಲ್ಲ ಸೈನ್ ಹಾಕ್ಸಿದ್ದಾರೆ. ಈಗ ಅವರೆಲ್ಲ ಒಪ್ಪಿದ್ದಾರೆ, ಈಗ ಇಲ್ಲ ಉಳಿಲಿ ಆಸ್ತಿ ಬೇಡ ಅಂತೇಳಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ರಮವಾಗಿ ಭೂ ಕಬಳಿಸಿರುವ ಇವರಿಗೆ ಕಾನೂನಿನ ಅಡಿಯಲ್ಲಿ ತಕ್ಕ ಶಿಕ್ಷೆ ನೀಡಿ ದಲಿತರ ಜಮೀನನ್ನು ದಲಿತರಿಗೆ ವಾಪಸ್ ಕೊಡಿಸಬೇಕು ಎಂದು ಜನಪ್ರತಿನಿಧಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ಅಗ್ರಿಮೆಂಟ್ ಹಾಕಿದ್ರು. ಆಮೇಲೆ ಮತ್ತೆ ನಿಮಗೆ ಜಮೀನು ಮಾರಾಟ ಮಾಡ್ತಾ ಇದ್ದೀವಿ, ಬದಲಿ ಜಮೀನು ಕೊಡಿಸ್ಬೇಕಂತ ವಾಪಸ್ ದುಡ್ಡು ಇಸ್ಕೊಂಡು ಆ ಅಗ್ರಿಮೆಂಟ್ ನಮ್ಮ ತಂದೆ ಹೆಸರಾಯ್ತು. ಆ ಜಮೀನು ಕೂಡ ಅವ್ರ ಹೆಸರಿಗೆ ಮಾಡ್ಕೊಂಡ್ರು. ಈಗ ಹ್ಞೂ ಸರ್, ನಮಗೇನು ದುಡ್ಡು ಸಿಕ್ಕಿಲ್ಲ ಸರ್. ಉಳಿದ ದುಡ್ಡು ದಳ್ಳಾಳಿಗಳು ತಗೊಂಡಿದ್ದಾರೆ.
ಅದು ಎಲ್ಲಿ ಸರ್? ಸಕಲೇಶ್ಪುರದಲ್ಲಿ ಸಕಲೇಶ್ಪುರದಲ್ಲಿ ನಿಮ್ಗೆ ಆಲ್ಟರ್ನೇಟಿವ್ ಜಮೀನು ಕೊಡಿಸ್ತೀವಿ ಅಂತೇಳಿ ಅಗ್ರಿಮೆಂಟ್ ಮಾಡ್ಕೊಂಡಿರೋದು ಆಗಿತ್ತು.
ಅದು ನಮ್ಮ ತಂದೆ ಹೆಸರು ಅಗ್ರಿಮೆಂಟ್ ಆಯಿತು. ಹತ್ತು ಲಕ್ಷದಲ್ಲಿ ಎಂಟು ಲಕ್ಷ ಅಗ್ರಿಮೆಂಟ್ ತಿಸ್ ವಾಪಸ್ ಇಸ್ಕೊಂಡ್ರು. ಅದೇ ಅಗ್ರಿಮೆಂಟ್ ಆಗಿರೋ ಜಾಗನ ಅವ್ರ ಹೆಸ್ರಿಗೆ ಮಾಡಿಸ್ಕೊಂಡಿದ್ದಾರೆ.
ಅವ್ರು ಅಗ್ರಿಮೆಂಟ್ ಮಾಡಿರೋದು, ಕ್ಯಾನ್ಸಲ್ ಮಾಡ್ತಿರೋದು, ಇದೆಲ್ಲ ಮಾಡಿರೋದು ಪ್ರತಿಯೊಂದು ದಾಖಲೆಗಳಿದೆ ಇಲ್ಲಿ, ದಾಖಲೆ ಇದೆ. ಮತ್ತು ಅವರು ಕಮಲ್ ಮೊಬೈಲಲ್ಲಿ ಬೈದಿರೋದಕ್ಕೆ ಏನೇನು ಬೈದಾರೆ ಅನ್ನೋದಕ್ಕೆ ಇವೆಲ್ಲ ದಾಖಲೆಗಳಿದೆ ನೋಡಿ ಸರ್. ಪೂರ್ತಿ ಇದ್ದಾಗ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ಜೀವ ಭಯ ಹೆದರಿಕೆ ಎದುರು ಎದುರಿಸ್ತಾ ಇರೋದು. ಆಮೇಲೆ ಬೇರೆ ಬೇರೆಯವ್ರು ಬಿಟ್ಟು, ರೌಡಿಗಳು ಬಿಟ್ಟು ಬೈ ತಿರ್ಗಕ್ಕೆ ಬಿಡ್ತಾ ಇಲ್ಲ, ಬೈ ಇದು ಮಾಡ್ತಿರೋದು ಎಲ್ಲ ಮಾಡ್ತಿದ್ದಾರೆ. ಅದರಿಂದ ಅವ್ರ ಮೇಲೆ ಸೂಕ್ತ ಕಾನೂನು ಆಗಬೇಕು, ಈ ಜಮೀನು ಇವರ ಆಸ್ತಿ ಉಳಿಬೇಕು ಅನ್ನೋದು ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ.
ಸುದ್ದಿಗೋಷ್ಠಿಯಲ್ಲಿ ಮಲ್ಲೇಶ್, ಮಂಜುಳಾ, ಶಾಂತಮ್ಮ, ಲಲಿತಮ್ಮ ಉಪಸ್ಥಿತರಿದ್ದರು.